ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಧನಲಕ್ಷ್ಮಿ ಪೂಜೆ ಇವತ್ತು. ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಪ್ರಿಪೇರಿಂಗ್ ವ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನ ಯಾರೆಲ್ಲ ನೋಡಿಲ್ಲ ಒಂದ್ಸರಿ ಹೋಗಿ ನೋಡಿ. ಯಾಕಂದ್ರೆ ನಾನು ಬೆಳಿಗ್ಗೆಯಿಂದನೇ ಬೆಳಿಗ್ಗೆ ಏನು ಪೂಜೆ ಮಾಡಕ್ ಹೋಗ್ಲಿಲ್ಲ, ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ, ಸಂಜೆ ಪೂಜೆ ಇರುತ್ತಲ್ಲ ಧನಲಕ್ಷ್ಮಿ ಪೂಜೆಯಲ್ಲಿ ಅಂತ ಸಂಜೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ದೀಪ ಎಲ್ಲ ಹಚ್ಕೊಂತ ಇದ್ದೀನಿ ಫಸ್ಟು. ಇಷ್ಟು ವರ್ಷ ನಾವು ಅಮ್ಮನ ಮನೆಗೆ ಹೋಗೋದ್ರಿಂದ ನಾವು ಇಷ್ಟು ವರ್ಷ ಮನೇಲಿ ಯಾವಾಗ್ಲೂ ಧನಲಕ್ಷ್ಮಿ ಪೂಜೆ ಮಾಡ್ತಾ ಇರ್ಲಿಲ್ಲ, ನಮ್ಮ ಅಂಗಡಿಲಿ ಮಾಡ್ತಾ ಇದ್ವಿ. ಈ ವರ್ಷ ನಮ್ಮ ಫ್ಯಾಮಿಲಿಲಿ ಮಾಡಂಗಿಲ್ಲ, ಅದಕ್ಕೋಸ್ಕರ ನಾವು ಇಲ್ಲೇ ಮಾಡೋಣ ಈ ಸರಿ ಅಂತ ಅನ್ಕೊಂಡ್ವಿ. ತಂಗಿ ಮನೆಗೆ ಹೋಗೋಣ ಅಂತ ಅನ್ಕೊಂಡ್ವಿ ಒಂದ್ಸರಿ. ಆದ್ರೆ ತಂಗಿ ಮನೇಲೂ ಅವ್ರ ಅಜ್ಜಿಗೆ ಹುಷಾರಿರ್ಲಿಲ್ಲ ಪಾಪ, ಸುಮ್ನೆ ಏನು ಕಲ್ಲು ರಿಸ್ಕು ಬೇಡ, ಇಲ್ಲೇ ಮಾಡೋಣ ಈ ವರ್ಷ ಅಂತ ಅನ್ಕೊಂಡು ನಾವು ನಮ್ಮ ಮನೇಲೇನೆ ಈ ಸರಿ ಹಬ್ಬನ ತುಂಬಾನೇ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ನಮ್ ಚೋಟು ಕೂಡ ಊರಿಗೆ ಹೋಗಿದ್ದಾಳೆ, ಯಾಕಂದ್ರೆ ಅವಳಿಗೂ ಕೂಡ 4 ಡೇಸ್ ರಜಾ ಇದ್ದಿದ್ರಿಂದ ನಮ್ಮ ಅತ್ತೆ ಬಂದಿದ್ರು, ಅವ್ರು ಹೋಗ್ತಾ ಇದ್ದಿದ್ರಿಂದ ಅವ್ರ ಜೊತೆ ಕಳಿಸ್ಕೊಟ್ಟಿದೀನಿ ಅವಳನ್ನ. ನಾಳೆ ಬರ್ತಾಳೆ ಅವಳು, ಹಬ್ಬದ ದಿನ ಬಂದ್ಬಿಡ್ತಾಳೆ ಅವಳು ಕೂಡ. ಅದಾದ್ಮೇಲೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಫಸ್ಟು ದೀಪಗಳೆಲ್ಲ ಹೊರಗಡೆ ಇಟ್ಕೊಂಡು ಅದಾದ್ಮೇಲೆ ದೀಪ ಹಚ್ಕೊಳ್ಳೋಣ ಅಂತ ದೀಪಗಳೆಲ್ಲ ಹೊರಗಡೆ ಇಟ್ಕೊಂತಾ ಇದ್ದೀನಿ. ಈ ಸ್ಯಾರಿ ನಾನು ಫಸ್ಟ್ ಟೈಮ್ ಉಟ್ಕೊಂಡಿರೋದು. ಅಮ್ಮ ಕೊಡ್ಸಿದ್ರು ಒಂದ್ಸರಿ, ಅದನ್ನ ಸ್ಟಿಚ್ ಎಲ್ಲ ಮಾಡಿಸ್ಕೊಂಡಿದ್ದೆ. ಬ್ಲೌಸಸ್ ಎಲ್ಲ ತೋರ್ಸಿದ್ದೆ ಅಲ್ವಾ, ಅದ್ರ ಜೊತೆ ತೋರ್ಸಿದ್ದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ನನಗೆ ಒಂದ್ ಪಿನ್ ಎಲ್ಲ ಮಾಡಿ ಸ್ವಲ್ಪ ಕ್ಯಾರಿ ಮಾಡೋದು ಪೂಜೆ ಮಾಡ್ಬೇಕಾರೆಲ್ಲ ಕಷ್ಟ. ಆದ್ರೆ ಫುಲ್ ಎಲ್ಲ ಪಿನ್ ಎಲ್ಲ ಮಾಡ್ತಾ ನೀಟಾಗೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ ಅರ್ಜೆಂಟಲ್ಲಿ ಹರಿ ಬರಿಲ್ಲ ತರ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಪೂಜೆಗೆಲ್ಲ ರೆಡಿ ಆಗಿತ್ತು. ನಮ್ಮ ಮನೆಯವ್ರು ಕೂಡ ಬಂದಿದ್ರು, ಎಲ್ಲ ಹೂವೆಲ್ಲ ಕೊಡಿಸ್ಬಿಟ್ಟು ಹೋದ್ರು ಅಂತ ನಾನು ಹೋದ್ ಬ್ಲಾಗಲ್ಲಿ ತೋರ್ಸಿದೀನಲ್ವಾ. ಯಾಕಂದ್ರೆ ಅವ್ರಿಗೆ ಕೂಡ ರಜಾ ಇರ್ಲಿಲ್ಲ, ಅವರು ಹೋಗ್ಬೇಕಿತ್ತು. ಫೋನ್ ಬಂತು, ಇಲ್ಲ ನಾನು ಹೋಗ್ಬೇಕು, ನೀನ್ ಪೂಜೆ ಸ್ಟಾರ್ಟ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ರು. ನಾನ್ ಕೂಡ ಸಿಂಪಲ್ ಆಗಿ ಪೂಜೆ ಎಲ್ಲ ಫೋಟೋ ಆಲ್ರೆಡಿ ಇದ್ದಿದ್ರಿಂದ ನನ್ನ ಹತ್ರ ಅದನ್ನ ಕೆಳಗಡೆ ಇಟ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಪಾಪು ಇರ್ತಾನೆ ಸ್ವಲ್ಪ ಒಂದ್ಸರಿ ಅಷ್ಟೇ, ಒಂದ್ ಗಂಟೆ ಎಲ್ಲ ಬರ್ಸ್ಬೇಕಾದ್ರೆ ಒಂದ್ ಸ್ವಲ್ಪ ಗಲಾಟೆ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ. ಆಮೇಲೆ ನಾನು ವಿಡಿಯೋ ಎಲ್ಲ ಮಾಡ್ಕೊಡ್ತೀನಮ್ಮ ಅಂತ ಬಂದ್ಬಿಡ್ತಾನೆ. ಅವಳು ನನ್ ದೊಡ್ಡ ಮಗ್ಳಿಗೆ ವಿಡಿಯೋನೇ ಮಾಡಕ್ ಬಿಡಲ್ಲ, ನಾನು ಮಾಡ್ತೀನಿ ನನ್ಗೂ ಬರುತ್ತೆ ಅಂತ ಹೇಳ್ತಾ ಇರ್ತಾನೆ ಒಂದ್ ಸ್ವಲ್ಪ.
ಪೂಜೆ ಎಲ್ಲ ಮುಗಿದ್ಮೇಲೆ ತುಪ್ಪದ ಆರತಿ ಕೂಡ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದ್ರಿಂದ ಅದನ್ನು ಕೂಡ ಮಾಡಿದೆ. ಅಮ್ಮ ನಾನು ಕೂಡ ಅಕ್ಷತೆ ಹಾಕ್ತೀನಿ ಅಂತ ಅವನಿಗೆ ಹಾಕಕ್ ಬರ್ಲಿಲ್ಲ, ಜೋರಾಗಿ ಹಾಕ್ತಾ ಇದ್ದಾನೆ. ಅದಕ್ಕೆ ನನ್ನ ಮಗಳು ತೋರಿಸ್ತಾ ಇದ್ಲು, ಹಾಗಲ್ಲ ಪಾಪ ಹಾಕೋದು, ಈ ತರ ಹಾಕ್ಬೇಕು ಅಂತ. ಮಕ್ಳಿಗೆ ಅಂತಂದ್ರೆ ಹಬ್ಬದಲ್ಲಿ ರೆಡಿ ಮಾಡೋದು, ಫೋಟೋಸ್ ಎಲ್ಲ ತೆಗಿಯೋದು ಅಂದ್ರೆ ನನಗಂತೂ ಫಸ್ಟ್ ಇಂದಾನು ಇಷ್ಟ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಏನ್ ನೀನು ಇಷ್ಟು ಮೂರ್ ಜನ ಇದ್ರೂನು ಎಷ್ಟು ಆಕ್ಟಿವ್ ಆಗಿರ್ತೀರಾ, ಯಾವಾಗ್ಲೂ ಮಕ್ಳನ್ನೆಲ್ಲ ರೆಡಿ ಮಾಡ್ತೀರಾ, ಮತ್ತೆ ಎಲ್ಲಾ ತರ ಹಬ್ಬಗಳು ಮಾಡ್ತೀರಾ, ಪೂಜೆಗಳು ಮಾಡ್ತೀರಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ನನ್ಗೆ ಅದೇ ಇಷ್ಟ ಹೇಳ್ಬೇಕು ಅಂತಂದ್ರೆ. ನನ್ಗೆ 1 ಅವರ್ ಇಂದ ಹೇಗೆ ನಾನು ಟೈಮ್ ಪಾಸ್ ಮಾಡ್ಲಪ್ಪ ಅಂತ ಅನ್ಕೊಂತಿದೀನಿ. ಒಂದೊಂದ್ಸರಿ ವಿಡಿಯೋಸ್ ಇದ್ರೂನು ಎಡಿಟ್ ಮಾಡಕ್ ಮನ್ಸಾಗ್ತಿರಲ್ಲ. ಅವಾಗ ಟಿವಿ ನೋಡ್ಕೊಂಡೆಲ್ಲ ಕೂತಿರ್ತೀನಲ್ಲ, ಅವಾಗ ಹಂಗ ಅನಿಸ್ತಿರುತ್ತೆ ನನ್ಗೆ, ಏನಕ್ಕೆ ಈ ತರ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ನಾನು, ಹೊರಗಡೆ ಅಂತೂ ಹೋಗಕ್ಕಾಗಲ್ಲ, ಮನೇಲಿ ಏನಾದ್ರೂ ಮಾಡ್ಬೇಕಲ್ಲ ಏನಾದ್ರೂ ಮಾಡ್ಬೇಕಲ್ಲ ಅಂತ ಅನಿಸ್ತಿರುತ್ತೆ. ಎಲ್ಲ ಕೆಲ್ಸ ನನ್ಗೆ 11 o'clock ಅಷ್ಟರಲ್ಲಿ ಎಲ್ಲ ಕೆಲ್ಸ ಮುಗಿಯೋದ್ರಿಂದ ನನ್ಗೆ ಅದೊಂದು ಏನಕ್ಕೆ ಅಂತ ಗೊತ್ತಿಲ್ಲ ನನ್ಗೆ. ನಮ್ಮ ಅಮ್ಮವರೆಲ್ಲ ಹೇಳ್ತಾರೆ, ಏನಕ್ಕೆ ಇಷ್ಟು ಟೆನ್ಷನ್ ತಗೊಂತೀಯಾ, ನಿಧಾನಕ್ಕೆ ಮಾಡ್ಕೋ ಎಲ್ಲ ಅಂತ. ಆದ್ರೆ ನನಗಂತೂ ಹಂಗ ಆಗೋದೇ ಇಲ್ಲ. ಏನೇನ್ ಮಾಡ್ತೀನಿ ಮಾಡ್ಬೇಕು ಅನ್ಕೊಂಡಿರ್ತೀನಿ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಬಿಡ್ಬೇಕು. ಅದಾದ್ಮೇಲೆ ಸ್ವಲ್ಪ ಪಟಾಕಿಗಳೆಲ್ಲ ಹೊಡಿಯೋಣ ಅಂತ ಹೊರಗಡೆ ಬಂದ್ವಿ. ಪಟಾಕಿಗಳೆಲ್ಲ ಹೊಡೆಸ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು. ನಾರ್ತ್ ಇಂಡಿಯಾದಲ್ಲೆಲ್ಲ ಇವತ್ತೇ ದೀಪಾವಳಿ ಹಬ್ಬ, ನಮ್ಮೂರಲ್ಲೆಲ್ಲ ಬಲಿಪಾಡ್ಯಮಿಗೆ ಮಾಡ್ತೀವಲ್ವಾ, ಹಾಗಲ್ಲ, ಅವರು ಧನಲಕ್ಷ್ಮಿ ಹಬ್ಬದ ದಿನನೇ ಅವ್ರು ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡೋದು. ಅದಕ್ಕೋಸ್ಕರ ಅವ್ರು ಕೂಡ ತುಂಬಾನೇ ನನ್ಗೆ ಕೆಳಗಡೆ ಪಟಾಕಿ ಹೊಡಿಯಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ನನಗೊಂದ್ ನಾಲ್ಕೈದು ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು. ಅಲ್ಲೇನೆ ಒಂದ್ ಸ್ವಲ್ಪ ಮಾತಾಡ್ಕೊಂಡೆಲ್ಲ ಕೂತಿದ್ವಿ. ನಮ್ಮನೆಯವ್ರಿಗೆ ಕೂಡ ಕಾಲ್ ಮಾಡ್ತಾ ಇದ್ರು, ಅವರಿಗೂ ಎಲ್ಲ ವಿಶ್ ಎಲ್ಲ ಮಾಡಿ ಮಾತಾಡ್ಕೊಂಡು ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಕುತ್ಕೊಂಡಿದ್ವಿ. ಅದಾದ್ಮೇಲೆ ನಾನು ಇದು ಇನ್ನೊಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನಾನು ದೀಪಾವಳಿ ಹಬ್ಬದ ತಗೊಂಡಿದ್ದೀನಿ. ನಾನು ಅಷ್ಟೊಂದೆಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ ಹೋಗಿಲ್ಲ, ಯಾಕಂದ್ರೆ ಮೂಡೇ ಇರ್ಲಿಲ್ಲ ನನಗೆ, ಯಾಕಂತ ಗೊತ್ತಿಲ್ಲ. ಹೊರಗಡೆ ಹೋಗಿದ್ವಿ, ಹೊರಗಡೆ ಅಂದ್ರೆ ಹಿಂಗೆ ಶಾಪಿಂಗ್ ಗಿಪಿಂಗ್ ಎಲ್ಲ ಹೋಗಿದ್ವಿ. ಆದ್ರೂ ಕೂಡ ನಾನು ಏನು ಮಾಡ್ಕೊಳಕ್ ಹೋಗಿಲ್ಲ, ಮತ್ತೆ ಅಡ್ಗೆ ಮಾಡಿರೋದು ಏನು ಮಾಡ್ಕೊಳಕ್ ಹೋಗಿಲ್ಲ. ಲಾಸ್ಟ್ ಅಲ್ಲಿ ನಾನು ದೀಪಗಳೆಲ್ಲ ಹಚ್ಚೋಣ ಅಂತ ರೆಡಿ ಆಗಿದ್ವಿ. ನಾನು ಆಲ್ರೆಡಿ ಈ ಡ್ರೆಸ್ ನಾನು ಒಂದ್ಸರಿ ವೇರ್ ಮಾಡ್ಕೊಂಡಿದ್ದೆ, ಅದೇ ಡ್ರೆಸ್ನ ನಾನು ಮತ್ತೇನೆ ಹಾಕೊಂಡಿದ್ದೀನಿ. ಇತ್ತು ಒಂದ್ ಮೂರ್ನಾಲ್ಕು ಡ್ರೆಸ್ ಕೊಡ್ಸಿದ್ರು ನಮ್ಮ ಮನೆಯವರು. ಹೋದ್ ಮಂತೆ ಶಾಪಿಂಗ್ ಹೋಗಿದ್ವಿ, ಆ ವಿಡಿಯೋನು ನಾನು ಮಾಡ್ಕೊಳಕ್ಕಾಗಿಲ್ಲ ನನ್ನ ಬರ್ಡೇ ಟೈಮಲ್ಲಿ. ಇವಾಗ ನಾನು ಅದೇ ಡ್ರೆಸ್ನ ಹಾಕೊಂಡಿದ್ದೆ. ಮಕ್ಳು ಕೂಡ ಡ್ರೆಸ್ನ ಅಮ್ಮ ಕೊಟ್ಟು ಕಳ್ಸಿದ್ರು. ಅಮ್ಮ ನನ್ನ ಮಗಳು ಹೋಗಿದ್ದಾಳಲ್ವಾ, ಅವಳ ಹತ್ರ ಇಬ್ರಿಗೂ ಒಂದೇ ತರದ್, ನಾವ್ ಯಾವಾಗ್ಲೂನು ಜಾಸ್ತಿ ಅವ್ರಿಬ್ರಿಗೂ ಒಂದೇ ತರದ್ನ ತರಕ್ಕೆ ಇಷ್ಟಪಡ್ತೀವಿ. ಇಬ್ರು ಗರ್ಲ್ ಆಗಿದಾರಲ್ಲ, ಅದಕ್ಕೋಸ್ಕರ. ಇವನಿಗೂ ಕೂಡ ಡ್ರೆಸ್ ಕೊಡ್ಸಿದ್ರು. ಆದ್ರೆ ಅವ್ರದ್ದು ಕೂಡ ಬರ್ಡೇ ಬರ್ತಿದೆ, ನಾನು ಅವಾಗ ಹಾಕೋತೀನಮ್ಮ, ಇವಾಗ ಬೇಡ ನನಗೆ ಅಂತ ಹೇಳಿದ್ಲು. ನಾನ್ ಕೂಡ ಆನ್ಲೈನ್ ಅಲ್ಲಿ ಒಂದ್ ಆರ್ಡರ್ ಮಾಡ್ಕೊಂಡಿದ್ದೆ ಅವಳಿಗೆ, ದೊಡ್ಡೋಳಿಗೆ ಬರ್ಡೇಗೆ ಅಂತ. ಅದನ್ನು ನಾನು ಮಾರ್ನಿಂಗ್ ಒಂದ್ ಹಾಕೊಂತೀನಿ, ಟ್ಯೂಷನಿಗೆ ಹೋಗ್ಬೇಕಾದ್ರೆ ಒಂದ್ ಹಾಕೊಂತೀನಿ ಅಂತ ಹೇಳಿ ಅವಳು ಕೂಡ ಹಾಕೊಳ್ಳಿಲ್ಲ. ಪಾಪುಗೆ ಅವರಪ್ಪ ತಗೊಂಬಂದಿದ್ರು ಒಂದು ಶರ್ಟು, ಅದನ್ನ ಹಾಕೊಂಡ್ವಿ. ಅದಾದ್ಮೇಲೆ ನಾನು ಇವಾಗ ಹೊರಗಡೆ ಎಲ್ಲ ದೀಪ ಹಚ್ಕೊಳ್ಳೋಣ ಅಂತ, ನನ್ನ ಹತ್ರ ಆಲ್ರೆಡಿ ದೀಪಗಳಿತ್ತು. ನಾನ್ ಸ್ವಲ್ಪ ಶಾಪಿಂಗಿಗೆ ಹೋದಾಗ ನಾನು ಒಂದ್ 2 ದೀಪ ಎಕ್ಸ್ಟ್ರಾ ತಗೊಂಡ್ಬಂದಿದ್ದೆ. ಯಾಕಂದ್ರೆ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು ಯಾವಾಗ್ಲೂ ನನ್ ಜೊತೆ ಇರುವಾಗೆಲ್ಲ, ವರ್ಷ ವರ್ಷನೂ ಒಂದ್ 2 ದೀಪನಾಗ್ಲಿ ನಾವು ಹೊಸಾದ್ನ ಖರೀದಿ ಮಾಡ್ಬೇಕು ಅಂತ ಹೇಳ್ತಾ ಇದ್ಲು. ಅದಕ್ಕೋಸ್ಕರ ನನಗೆ ಸ್ವಲ್ಪ ಹೈಟ್ ಇರೋದ್ ಬಂದಿದ್ಯಲ್ಲ ಇವಾಗೆಲ್ಲ, ಆ ತರದ್ ಇಷ್ಟ ಆಗಿತ್ತು ಅಂತ ಒಂದ್ 2 ದೀಪಗಳು ತಗೊಂಡ್ಬಂದಿದ್ದೆ ಅಷ್ಟೇ. ಸ್ಕೂಲಿಗೂ ಕೂಡ ಕೊಟ್ಟು ಕಳ್ಸ್ಬೇಕಿತ್ತು 2 ದೀಪ, ಅವ್ರಿಗೆ ಆಕ್ಟಿವಿಟೀಸ್ ಮಾಡ್ತಾ ಇದ್ರು, ಅದಕ್ಕೆ 2 ಕೊಟ್ಟು ಕಳ್ಸಿದ್ನ. ಅದನ್ನ ಅವ್ರು ಮತ್ತೆ ಪಾಪ ಪೇಂಟ್ ಎಲ್ಲ ಮಾಡಿಸಿ ಮಕ್ಳಿಗೆ ಅದನ್ನ ಕೂಡ ವಾಪಸ್ ಕೊಟ್ಟು ಕಳ್ಸಿದ್ದಾರೆ. ಮನೇಲಿ ಆಲ್ರೆಡಿ ತುಂಬಾನೇ ದೀಪಗಳಿರುತ್ತೆ ಯಾವಾಗ್ಲೂನು, ಅದೇ ನಾನೆಲ್ಲ ವಾಶ್ ಎಲ್ಲ ಮಾಡಿ ಕ್ಲೀನ್ ಎಲ್ಲ ಮಾಡಿ ಇಟ್ಕೊಂಡಿರ್ತೀನಿ.
ನಾವೆಲ್ಲ ದೀಪಗಳೆಲ್ಲ ಇಡ್ತಿದ್ವಿ ಅಲ್ವಾ, ಅದಕ್ಕೆ ಪಾಪು ಕೂಡ ನಾನು ಇಡ್ಬೇಕಮ್ಮ ದೀಪ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಸೇಫ್ಟಿಗೆ ಅಂತ ನಾನು ಒಂದ್ ಸ್ವಲ್ಪ ದೀಪಗಳನ್ನ ತಗೊಂಡ್ಬಂದಿದ್ದೆ. ನೀರೆಲ್ಲ ಹಾಕ್ಬಿಟ್ಟು ಅದೊಂದ್ ಸ್ವಲ್ಪ ಎಲೆಕ್ಟ್ರಿಕ್ ದೀಪ ಆಗಿರುತ್ತೆ, ಅದು ಏನು ಸುಡಲ್ಲ ಏನಿಲ್ಲ, ಸುಮ್ನೆ ಲೈಟ್ ಆನ್ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನು ಇಡ್ತೀನಿ ಅಂತ ಹೇಳಿದಿಕ್ಕೆ ಅವನ ಹತ್ರ ಅದನ್ನ ಇಡಿಸ್ತಾ ಇದ್ದೀನಿ. ವಿಡಿಯೋಸ್ ನೋಡ್ಕೊಂಡು ಅಯ್ಯೋ ಮಕ್ಳ ಹತ್ರ ಎಲ್ಲ ಇಡಿಸ್ತಿದಾರಲ್ಲಪ್ಪ ಅಂತ ಅನ್ಕೊಂಬಿಡಿ, ಅದೇನು ಆಗಲ್ಲ. ನೀರ್ ಹಾಕಿದ್ರೇನೆ ಅದು ಆನ್ ಆಗುತ್ತೆ ಲೈಟ್. ಆ ತರ ದೀಪ 100 ರುಪೀಸ್ಗೆ 6 ಸಿಗ್ತಾ ಇತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ತಗೊಂಡಿದ್ದಾರೆ, 170ಗೆಲ್ಲ 12 ಪೀಸಸ್ ಬಂದಿದೆ. ನಾನು ಸ್ವಲ್ಪ ಜಾಸ್ತಿನೇ ಕೊಟ್ಟಂಗಾಯ್ತು. ಆ ತರ ತಗೊಂಬಂದಿದ್ದೆ ಒಂದ್ 6 ಎಲ್ಲ ದೀಪಗಳು. ಈ ತರ ಮೇಲಿಟ್ರೆ ಕೆಳಗಡೆ ಬಿದ್ರು ಅದು ಏನಾಗಲ್ಲ, ಅದಕ್ಕೋಸ್ಕರ ಆ ತರ ತಗೊಂಬಂದಿದ್ದೆ. ಒಡ್ದೋಗುತ್ತೆ, ಆದ್ರೆ ಬೇರೆಯವ್ರ ಕೆಳಗಡೆ ಇದ್ರುನು ಅವರಿಗೆ ಈಗ ನಾವು ಎಣ್ಣೆ ಎಲ್ಲ ಹಚ್ಚಿಟ್ರೆ ಪಾಪ ಸುಡುತ್ತೆ ಅದು ಇದು ಅನ್ಕೊಂತೀವಲ್ಲ, ಅದಕ್ಕೋಸ್ಕರ ಆ ತರ ಏನಾಗ್ಲಿಲ್ಲ. ಮತ್ತೆ ನಾನು ಬೆಳಿಗ್ಗೆನೆ ಪೂಜೆ ಎಲ್ಲ ಮಾಡಿರೋದ್ರಿಂದ ಇವಾಗ ಹಾಗೇನೆ ದೀಪ ಎಲ್ಲ ಕಚ್ಕೊಂತಾ ಇದ್ದೀನಿ. ಹಬ್ಬ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಯಾವಾಗ್ಲೂನು 2 ಟೈಮ್ ಮಾಡ್ತೀನಿ ಹಬ್ಬ ಟೈಮಲ್ಲಿ. ಇನ್ನ ನಾರ್ಮಲ್ ಟೈಮ್ಗಳಲ್ಲೆಲ್ಲ 1 ಟೈಮ್ ಅಷ್ಟೇ, ಮಾರ್ನಿಂಗ್ ಟೈಮ್ ಅಷ್ಟೇ ಕಂಪಲ್ಸರಿ ಮಾಡ್ತೀನಿ ಪೂಜೆನ. ಅದಾದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಫ್ರೆಂಡ್ ಮನೆ ಊಟಕ್ಕೆ ಹೇಳಿದ್ರು, ಅವ್ರದ್ದು ಪಕ್ಷ ಇವಾಗ ಮಾಡೋದು ಹಬ್ಬ ಅವ್ರ ಮನೆಯಲ್ಲಿ, ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗೋಣ ಅಂತ ರೆಡಿ ಆದ್ವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಾನು ಸ್ವಲ್ಪ ವಿಡಿಯೋಸ್ ಮನೇಲೆಲ್ಲ ಮಾಡ್ಕೊಂಡೆ. ಆದ್ರೆ ಅಲ್ಲಿ ಹೋದ್ಮೇಲೆ ನನ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಮನ್ಸಾಗ್ಲಿಲ್ಲ. ಅವ್ರ ಮನೆ ಅವ್ರ ರಿಲೇಟಿವ್ಸ್ ಎಲ್ಲ ಇದ್ರಲ್ವಾ, ಅದಕ್ಕೋಸ್ಕರ ನಾನು ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ ಆಗ್ಲಿಲ್ಲ. ನೋಡ್ತಾ ಇರ್ಬೋದು, ಸಣ್ಣದೊಂದು ರಂಗೋಲಿ ಹಾಕಿದ್ದೆ, ಈ ತರ ಕಾಣಿಸ್ತಾ ಇತ್ತು ನಮ್ಮನೆ. ಸ್ವಲ್ಪ ತುಂಬಾನೇ ಮಳೆ, ತುಂಬಾನೇ ಮಳೆ ಪಾಪ. 5 ಗಂಟೆಗೆ ಬಂದಿದ್ ಮಳೆ ರಾತ್ರಿ ಎಲ್ಲ 12 ಓ ಕ್ಲಾಕ್ ವರೆಗೂ ಬಂತು ಅನ್ಸುತ್ತೆ. ಮಕ್ಳಿಗೆ ಪಟಾಕಿನೂ ಹೊಡಿಯಕ್ ಬಿಡ್ಲಿಲ್ಲ ಅವತ್ತು ಮಳೆ. ಅದಾದ್ಮೇಲೆ ನಾವು ಒಂದ್ 8 ಓ ಕ್ಲಾಕಿಗೆಲ್ಲ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒಂದ್ 9, 9:30 ಆಗಿನೇ ಆಗಿತ್ತು ಬಂದಾಗ. ಆದ್ರೂ ಕೂಡ ಮಕ್ಳು ಹೊಡಿಬೇಕು ಅಂತಿದ್ದಕ್ಕೆ ಒಂದೆರಡು ಸುರ್ಸುರ್ ಬತ್ತಿ ಎಲ್ಲ ಹಚ್ಸಿದ್ವಿ ಹೊರಗಡೆ. ಹಚ್ಚಿಸ್ಬಿಟ್ಟು ಅಷ್ಟೇ ಅವತ್ತಿನ ದೀಪಾವಳಿ ಅವತ್ತಿಗೆ ಮುಗೀತು. ಯಾಕಂದ್ರೆ ತುಂಬಾನೇ ಮಳೆ ಆಗಿರೋದ್ರಿಂದ ಜಾಸ್ತಿ ಪಟಾಕಿಗಳೆಲ್ಲ ಹೊಡಿಯಕ್ಕೆ ಆಗ್ಲೂ ಇಲ್ಲ, ಚಾನ್ಸ್ ಸಿಗ್ಲೂ ಇಲ್ಲ. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ಒಂದ್ ಸ್ವಲ್ಪ ನಾವೆಲ್ಲ ಸೇರ್ಕೊಂಡು ಪಟಾಕಿಗಳೆಲ್ಲ ಹೊಡೆದ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. Thank you, bye.